ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಸುಳ್ಯದ ಡಾಕ್ಟರ್ KV Renuka Prasad ರವರು ಹಾಗೆಯೇ ಅವರ ಕುಟುಂಬಸ್ಥರು ಸುಮಾರು 18 ಅಡಿ ಎತ್ತರದ ಬೆಳ್ಳಿಯ ರಥದ ಸಮರ್ಪಣೆಯನ್ನ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಲೆಯಲ್ಲಿರುವಂತಹ ಕೆಲವು ಪ್ರಶ್ನೆಗಳನ್ನ ಡಾಕ್ಟರ್ KV Renuka Prasad ರವರಿಗೆ ಹಾಗೆಯೇ ಅವರ ಸುಪುತ್ರ ಮೌರ್ಯರವರಿಗೆ ಜನಸಾಮಾನ್ಯರ ತಲೆಯಲ್ಲಿರುವಂತಹ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೇನೆ. ಅದಕ್ಕೆ ಯಾವ ರೀತಿಯ ಉತ್ತರವನ್ನ ಅವರು ಕೊಡ್ತಾರೆ? ಮೌರ್ಯರವರ ಜೊತೆಗೆ ಒಂದು ನೇರವಾಗಿರುವಂತಹ ಪ್ರಶ್ನೆ, ಈ ಒಂದು ವ್ಯವಸ್ಥೆಯಲ್ಲಿ ಇರುವುದಕ್ಕೆ ಯಾರು ಕಾರಣ?
ಸೊ ಇವತ್ತಿಲ್ಲಿ ಬಂದಿದ್ದೇವೆ ನಾವಿಲ್ಲಿ, ಈ ಒಂದು ಸಿಚುವೇಶನ್ ಇದ್ದೇವೆ ಅಂತ ಹೇಳಿದರೆ ದೇವರ ದಯೆ ಇದು.
ಮಾನ್ಯ RP sir ಅವರ ಜೊತೆಗೆ 2 ಕೋಟಿ ವೆಚ್ಚದ ಬೆಳ್ಳಿ ರಥವನ್ನ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಅರ್ಪಿಸಲು ಹಿಂದಿನ ಕಾರಣ ಏನು?
ನಾನು ಬೆಳ್ಳಿ ರಥ ಸೇವೆ ಮಾಡೋದು ಯಾವ ಒಂದು ಕಂಡೀಷನ್, ಉದ್ದೇಶ ಇದಕ್ಕೋಸ್ಕರ ಅಂತೇಳಿ ನಾನು ಮಾಡಿದ್ದಲ್ಲ. ಇದೊಂದು ದೇವರ ಕೆಲಸ, ದೇವರಿಗಾಗಿ ಮಾಡುವ ಒಂದು ಪುಣ್ಯ ಕೆಲಸ. ಬರೀ ನಾನೊಬ್ಬನೇ ಮಾಡಿದರೆ ಸಾಲದು ಅಂತೇಳಿ ಪ್ರತಿಯೊಬ್ಬರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಸಿಕೊಂಡು.
ಈ ರಥವನ್ನ ದೇವರಿಗೆ ನೀವು ಅರ್ಪಿಸಲು ದೇವರಿಂದ ಪಡೆದ ಅವಕಾಶವ ಅಥವಾ ನೀವು ದೇವರಿಗೆ ಕೊಡುಗೆ ನೀಡುತ್ತಿದ್ದೀರಾ?
We have offered, we have not donated.
ಈ ರಥ ಸಮರ್ಪಣೆಗೆ ನೀವು ಯೋಚಿಸಿ ಇದರ ಬಗ್ಗೆ ಎಲ್ಲಾ ಕಡೆಯೂ ವಿಷಯ ಪ್ರಸ್ತಾಪಿಸಿದಾಗ ಸಾರ್ವಜನಿಕ ವಲಯದ ಪ್ರಶ್ನೆಗಳು ಏನಾದರೂ ನಿಮ್ ಜೊತೆಗೆ ಇತ್ತ?
ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು, ಈ ವರ್ಷವೇ ಇದನ್ನು ಸಮರ್ಪಣೆ ಮಾಡ್ತೀರಾ, ಈ ವರ್ಷ ಷಷ್ಠಿಗೆ ಆಗ್ಬೋದಾ ಅಂತೇಳಿ. ಆಗ್ಬೋದು ಅಂತ ಹೇಳಿದರೆ ಎಲ್ಲರ ಪ್ರಶ್ನೆ ಏನಂತೇಳಿದರೆ ಅಷ್ಟು ಬೇಗ ಆಗ್ತದಾ, ಅದು ಹೇಗೆ ಆಗ್ತದೆ?
ಬೆಳ್ಳಿ ರಥದ ಒಟ್ಟು ಖರ್ಚು ಎಷ್ಟಾಗಬಹುದೆಂದು ಆರಂಭದಲ್ಲಿ ನಿಮಗೆ ಲೆಕ್ಕಾಚಾರವಿತ್ತು ಹಾಗೂ ಅಂತಿಮವಾಗಿ ಎಷ್ಟು ಖರ್ಚು ಈ ಬೆಳ್ಳಿ ರಥದ ಸಮರ್ಪಣೆಯ ಸಂದರ್ಭದಲ್ಲಿ ಆಗುತ್ತೆ?
ಒಂದು ಅಂದಾಜು ವೆಚ್ಚ ಒಂದು 1.5 ಕೋಟಿ ಹತ್ತಿರ ಅಂತೇಳಿ ಆವಾಗ ಹೇಳಿದರು. ಆದರೆ ಈಗಿನ ಬೆಳ್ಳಿ ರೇಟಲ್ಲಿ ಈಗ ನನಗೆ ಮುಗಿಯುವಾಗ ಮೋಸ್ಟ್ಲಿ 2 ಕೋಟಿ ಹತ್ತಿರ ಆಗುವ ಅಂದಾಜಿದೆ.
ರಥ ಸಮರ್ಪಿಸುವ ಮುನ್ನ ನಿಮ್ಮೊಂದಿಗೆ ಕುಕ್ಕೆ ಸುಬ್ಬಪ್ಪ ಅಗೋಚರ ಶಕ್ತಿಯಾಗಿ ಏನಾದರೂ ಪ್ರಶ್ನಿಸಿದಂತೆ ಅನಿಸಿದೆಯಾ ನಿಮ್ಮ ಮನಸ್ಸಿನಲ್ಲಿ?
ರಥ ಕೊಡುವವನ ಬಗ್ಗೆ ದೇವರಿಗೆ ಹಿತ ಉಂಟ, ಅದೇ ಕೊಡುವಂಥ ವಸ್ತುವಿನ ಬಗ್ಗೆ ದೇವರಿಗೆ ಹಿತ ಉಂಟ.
ಸೀಮೆ ದೇವರಾಗಿರುವ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವರನ್ನ ಏನಾದರೂ ಪ್ರಾರ್ಥನೆ ಮಾಡಿದ್ದೀರಾ?
ಪ್ರಶ್ನೆ ಚಿಂತನೆಯಲ್ಲಿ ಇನ್ನೊಂದು ಮೊದಲೇ ಕಂಡು ಬಂದದ್ದೇನು ಅಂತೇಳಿದರೆ, ಈ ರಥ ಕೊಡಲಿಕ್ಕೆ ಮೊದಲು ಸುಬ್ರಹ್ಮಣ್ಯ ದೇವರ ತಂದೆಗೂ ಅಂದರೆ ಈಶ್ವರ ದೇವರಿಗೂ ಒಂದು ತ್ರಿನೇತ್ರ ಅರ್ಪಿಸಿದರೆ ಭಾರಿ ಒಳ್ಳೆಯದು ಅಂತ.
ಇಂತಹ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಯಾರನ್ನೆಲ್ಲ ಆಮಂತ್ರಿಸಿದ್ದೀರಾ?
ಒಂದೇ ಮಾತಲ್ಲಿ ಹೇಳೋದಿದ್ದರೆ ಯಾರನ್ನೂ ನಾನು ಬಾಕಿ ಮಾಡಲಿಲ್ಲ, ಪ್ರತಿಯೊಬ್ಬರನ್ನು ಕೂಡ ಕರಿಬೇಕು, ಕರೆದಿದ್ದೇನೆ ಹೇಳುವಂಥದ್ದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದು ಒಂದು ನಿಮ್ಮ ಆಯ್ಕೆನ ಅಥವಾ ನಿಮಗೆ ಸಿಕ್ಕಿರುವ ಅವಕಾಶನ?
Not by choice, it was by chance.
2 ಕೋಟಿ ವೆಚ್ಚದ ಈ ಬೆಳ್ಳಿ ರಥಕ್ಕೆ ಎಷ್ಟು ಕೆಜಿ ಬೆಳ್ಳಿಯನ್ನ ಬಳಸಲಾಗಿದೆ?
ರಥಶಿಲ್ಪಿಗಳು ನನ್ನ ಜೊತೆ ಡಿಸ್ಕಸ್ ಮಾಡಿ ಇದಕ್ಕೊಂದು 110 kg ಬೆಳ್ಳಿ ಬೇಕಾಗ್ಬೋದು.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತವನ್ನ ಮಾಡಿಕೊಳ್ತಾ, ನಮಗೆಲ್ಲ ಗೊತ್ತಿದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾರು ಭೇಟಿ ಕೊಟ್ಟಿಲ್ಲ ಹೇಳಿ. ಪರಮ ಪವಿತ್ರವಾಗಿರುವಂತಹ ನಾಗದೋಷ ನಿವಾರಣೆಗಾಗಿ ಜೀವನದ ಎಲ್ಲ ಕಷ್ಟಗಳನ್ನು ದೂರಗೊಳಿಸಿ ಮನಸ್ಸಿನ ಇಷ್ಟಾರ್ಥ ನಮ್ಮ ಸಂಕಲ್ಪವನ್ನ ನೆರವೇರಿಸುವುದಕ್ಕೆ ಬೇಕಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟೇ ಕೊಡ್ತೇವೆ. ನಾವು ಸುಳ್ಯ ತಾಲೂಕು, ಕಡಬ ತಾಲೂಕು, ಹಾಗೆಯೇ ನಮ್ಮ ಕರ್ನಾಟಕ, ದಕ್ಷಿಣ ಭಾರತ, ಉತ್ತರ ಭಾರತದಿಂದಲೂ ಕೂಡ ನಮ್ಮ ಪರಮ ಪವಿತ್ರವಾಗಿರುವ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರೋದನ್ನು ನೋಡಿದ್ದೇವೆ. ಇಂತಹ ನಮ್ಮೆಲ್ಲರ ಆರಾಧ್ಯ ಮೂರ್ತಿಯಾಗಿರುವಂಥ ಕುಕ್ಕೆ ಸುಬ್ಬಪ್ಪನಿಗೆ ಕುರುಂಜಿ ಅಂದ್ರೆ ಸುಳ್ಯದ ಪ್ರಸಿದ್ಧವಾಗಿರುವಂಥ ಮನೆತನ. ಇವತ್ತು ನಮ್ಮ ಸುಳ್ಯ ಇಷ್ಟರ ಮಟ್ಟಿಗೆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ಪಡ್ಕೊಂಡಿದೆ ಅಂತ ಹೇಳಿದ್ರೆ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರನ್ನ ನೆನಪಿಸಿಕೊಳ್ಳೇಬೇಕು. ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಒಂದು ಹಳ್ಳಿ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ, ಕೃಷಿ ಭೂಮಿಯನ್ನೇ ಅವಲಂಬಿಸಿರ್ತಕ್ಕಂತಹ ಈ ಒಂದು ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳ ವಿದ್ಯಾರ್ಥಿ ಜೀವನದಲ್ಲಿ ಪಡಿಬೇಕಾಗಿರುವಂಥ ಶಿಕ್ಷಣದ ಕನಸನ್ನು ನನಸು ಮಾಡುವುದಕ್ಕೆ ಆ ಕಾಲದಲ್ಲಿ ಸಹಕಾರವನ್ನು ಕೊಟ್ಟು ಇವತ್ತು ಸುಳ್ಯವನ್ನ ಕೂಡ ಒಂದು ಶಿಕ್ಷಣ ಕಾಶಿಯನ್ನಾಗಿ ಪರಿವರ್ತಿಸಿರ್ತಕ್ಕಂತಹ ಆ ಮಹಾತ್ಮನೇ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರು. ಅವರ ಸುಪುತ್ರ ಡಾಕ್ಟರ್ KV Renuka Prasad ಅವರು ಹಾಗೆಯೇ ಅವರ ಕುಟುಂಬಸ್ಥರು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸುಮಾರು 110 kg ತೂಕವಿರುವಂತಹ ಬೆಳ್ಳಿಯ ರಥವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ಇದರ ಬಗ್ಗೆ ಸಾಕಷ್ಟು ರೀತಿಯ ಪ್ರಶ್ನೆಗಳು ನಮ್ಮೆಲ್ಲರ ಮೈಂಡಲ್ಲಿ ಬಂದಿರಬಹುದು. ಯಾಕೋಸ್ಕರ ರೇಣುಕಾ ಪ್ರಸಾದ್ ಅವರು ಹಾಗೆಯೇ ಅವರ ಕುಟುಂಬಸ್ಥರು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಬೆಳ್ಳಿಯ ರಥವನ್ನ ಕೊಡ್ತಾ ಇದ್ದಾರೆ, ಏನು ಇದರ ಹಿಂದಿನ ಉದ್ದೇಶ, ಈ ಒಂದು ಬೆಳ್ಳಿಯ ರಥ ಎಲ್ಲಿ ತಯಾರಾಗ್ತಾ ಇದೆ, ಹಾಗೆಯೇ ಇದರ ಒಟ್ಟು ಖರ್ಚು ಎಷ್ಟಾಗಿರ್ಬೋದು, ಇದೆಲ್ಲದರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ನಮ್ಮಂಥ ಜನಸಾಮಾನ್ಯರಿಗೆ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದೆಲ್ಲದಕ್ಕೂ ಕೂಡ ನವೆಂಬರ್ 3ನೇ ತಾರೀಕಿಗೆ ಈ ಬೆಳ್ಳಿಯ ರಥ ತಯಾರಾಗಿರುವಂಥ ಕೋಟೇಶ್ವರದಲ್ಲಿ ವಾಸ್ತು ಪೂಜೆ ನಡೆದು ನವೆಂಬರ್ 4ನೇ ತಾರೀಕಿಗೆ ಕೋಟೇಶ್ವರದಿಂದ ಹೊರಟು ನವೆಂಬರ್ 4ಕ್ಕೆ ಸುಳ್ಯಕ್ಕೆ ತಲುಪಿ ಅದೇ ದಿನ ಸುಳ್ಯದಲ್ಲಿ ಆ ರಥವನ್ನ ಗುತ್ಯಮ್ಮ ಹೇಳುವಂತಹ ಕಾಂತಮಂಗಲದ ದೇವಸ್ಥಾನದಲ್ಲಿ ಸಕಲ ಗೌರವದೊಂದಿಗೆ ವೈದಿಕವಾಗಿರುವಂಥ ಕಾರ್ಯಕ್ರಮಗಳ ಮೂಲಕ ಇಲ್ಲಿ ಸ್ವಾಗತದೊಂದಿಗೆ ನಿಲ್ಲಿಸಿ ನಂತರ ನವೆಂಬರ್ 5ನೇ ತಾರೀಕಿಗೆ ಭವ್ಯವಾದ ಮೆರವಣಿಗೆಯೊಂದಿಗೆ ಸುಳ್ಯದಿಂದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ತೆರಳಿ ನವೆಂಬರ್ 10ನೇ ತಾರೀಕಿಗೆ ದೇವರಿಗೆ ಈ ಬೆಳ್ಳಿ ರಥದ ಸಮರ್ಪಣೆಯಾಗಲಿಕ್ಕಿದೆ.
ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಬೆಳ್ಳಿ ರಥ ಸಮರ್ಪಣೆಯ ಉದ್ದೇಶ ಏನು ಅಂತೇಳಿದರೆ, ಅದೊಂದು ಆಕಸ್ಮಿಕವಾಗಿ ಆದ್ದು, not by choice, it was by chance. ಯಾಕೆಂದರೆ ನನ್ನ ಮಗ ಮೌರ್ಯ ಕುರುಂಜಿ ಕುಕ್ಕೆ ಸುಬ್ರಹ್ಮಣ್ಯ ದೇವರಲ್ಲಿ ಕೈ ಮುಗಿಲಿಕ್ಕೆ ಹೋದಾಗ, ಅಲ್ಲಿ ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಅವನು ಬೇರೆ ಬೇರೆ ಏನಾದರೂ ಒಂದು ಅನ್ನದಾನವೋ ಅಲ್ಲಿ ಹರಕೆ ಹಾಕ್ಕೊಳ್ಳೋದು ಏನಾದರೂ ಒಂದು ಮಾಡಿಕೊಳ್ತಾ ಇದ್ದ. ಅವತ್ತೇ ಅವನು ಇದ್ದಕ್ಕಿದ್ದಾಗೆ ನನಗೇನೋ ಇದರಿಂದ ದೊಡ್ಡ ಪೂಜೆ ಏನಾದರೂ ಇದೆಯಾ ಅಂತ ಹೇಳುವಂಥ ಅಲ್ಲಿಯ ವ್ಯವಸ್ಥಾಪನಾ ಸಮಿತಿ ಆಗಿನ ಅಧ್ಯಕ್ಷರಾದ ಸುಳ್ಳಿ ಮೋಹನ್ರಾಮ್ ಅವರಲ್ಲಿ ಕೇಳಿದಾಗ ಅವರು ಒಮ್ಮೆ ಆಚೆ ಈಚೆ ನೋಡಿ, ದೊಡ್ಡದು ಅಂತ ಹೇಳಿದರೆ ನೀನು ಕೇಳಿ ನೋಡೊಂದು ಬೆಳ್ಳಿ ರಥ ಈಗ 5-6 ಜನ ಹೇಳಿಕೊಂಡ್ರು ಅವರಿಂದ ಮಾಡಲಿಕ್ಕೆ ಆಗಲಿಲ್ಲ, ಯಾವುದೋ ರೀತಿಯಿಂದ ತಪ್ಪಿ ಹೋಗ್ತಾಯಿತ್ತು. ಸೊ ಬೆಳ್ಳಿ ರಥ ಏನಾದ್ರು ಒಂದು ಕೊಡೋದಿದ್ದರೆ ತಂದೆಯವ್ರ ಹತ್ರ ಒಂದು ಕೇಳಿ ನೋಡು ಅಂತ ಹೇಳುವಾಗ ಮೌರ್ಯ ಬಂದು ನನ್ನ ಜೊತೆ, ನಾನು ಅವನ ತಾಯಿ ಜ್ಯೋತಿ ರೇಣುಕಾ ಪ್ರಸಾದ್ ಇದ್ದರು, ಅಕ್ಕ ಅಭಿಜ್ಞ ಇದ್ದರು, ಅಳಿಯ ಗೋಕುಲ್ ಅವರಿದ್ದರು. ಹೀಗೆ ಮಾತಾಡುವಾಗ ಈ ರೀತಿ ಒಂದು ಕೇಳುವಾಗ ಹೀಗೆ ಹೇಳಿದರು ಪಪ್ಪ ಅಂತ ಹೇಳುವಾಗ, ಆಯಿತು, ದೇವರ ಸೇವೆ ಒಂದು ಎಲ್ರಿಗೂ ಒಳ್ಳೆಯದಾಗೋದಿದ್ದರೆ ಆಗಲಿ, ಮಾಡೋದಿದ್ದರೆ ಮಾಡುವ ಅಂತ. ಅಷ್ಟೊತ್ತಿಗೆ ಆಗಾಗ ಹೇಳ್ದೆ, it is not ordinary one, it is a big one papa, nearly 1 crore ಮೇಲೆ ಖರ್ಚಾಗ್ಬೋದು ಅಂತೇಳಿ ಸುಳ್ಳಿ ಮೋಹನ್ರಾಮಣ್ಣ ಹೇಳಿದರು ಅಂತೇಳಿ ಅಂತ. ಸರಿ, ಏನೇ ಇರಲಿ, ಎಲ್ರಿಗೂ ಒಳ್ಳೆಯದಾಗೋದಿದ್ರೆ ಆಗಲಿ, ಬರೀ ಇದರಿಂದ ನಮಗೆ ಮಾತ್ರ ಇದರ ಒಂದು ಫಲ ಸಿಗುವುದು ಆ ರೀತಿ ಅಲ್ಲ. ಒಂದು ಸೇವೆ ಕುಕ್ಕೆ ಸುಬ್ರಹ್ಮಣ್ಯ ಜಗದ್ವಿಖ್ಯಾತ ದೇವಸ್ಥಾನ, ಸೊ ಇದಕ್ಕೋಸ್ಕರ ಏನೋ ಸೇವೆ ಮಾಡಿದರೆ ನನ್ನ ಜೊತೆ ಇರುವವರು, ನಮ್ಮ ಸಮಾಜದವರು, ನಮ್ಮ ಊರಿಗೆ ಎಲ್ರಿಗೂ ಒಂದು ಒಳ್ಳೆಯದಾಗಲಿ, ಇದು ಯಾವತ್ತೂ ಒಂದು ನೆನಪುಳಿಯುವಂಥ ಒಂದು ಕಾರ್ಯಕ್ರಮ ಅಂತ ಮನಸ್ಸಲ್ಲಿ ಭಾವಿಸಿ ಏನೇ ಇರಲಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ಅದು ಈಗ ಹೊಸ ತಾಲೂಕು ಕಡಬ ಆಗಿದೆ. ಸೊ ಈ ಒಂದು ಜಗದ್ವಿಖ್ಯಾತ ದೇವಸ್ಥಾನಕ್ಕೆ ಒಂದು ಬೆಳ್ಳಿ ರಥ ಕೊಡುವ ಅಂತ. ಹಾಗೆಯೇ ನಾನು ಕೂಡಲೇ ಹಳೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ನಿತ್ಯಣ್ಣನಿಗೂ ವಿಚಾರಿಸಿದ್ದೆ. ಈಗಿನ ಆ ಟೈಮಲ್ಲಿ ವಿಚಾರಿಸಿದೆಲ್ಲ ಆಗುವಾಗ ಬೆಳ್ಳಿ ರಥ ಕೋಟೇಶ್ವರ ಲಕ್ಷ್ಮೀನಾರಾಯಣ ಆಚಾರಿ ರಥಶಿಲ್ಪಿ, ಈಗಾಗಲೇ 185 ರಥ ಮಾಡಿದ್ದವರು, ಅವರು ಇದರ ಮುಖ್ಯಸ್ಥರು ಅಂತೆಲ್ಲ ಹೇಳಿದ್ದರಿಂದ ಅವರ ಮೂಲಕ ಎಲ್ಲ ವಿಚಾರಿಸಿ ಎಲ್ಲ ರೆಡಿ ಮಾಡ್ತಾ ಇದ್ದೆ, ಎಷ್ಟಾಗ್ಬೋದು ಏನಾಗ್ಬೋದು ಅಂತೇಳಿ. ಅಷ್ಟೊತ್ತಿಗೆ ಆಗುವಾಗ ಇಲ್ಲಿ ಆಗಿನ ಸಮಿತಿಯ ಟರ್ಮ್ ಮುಗಿದು ಹೊಸ ಸಮಿತಿ ಬಂತು. ಹೊಸ ಸಮಿತಿ ಹರೀಶ್ ಇಂಜಾಡಿಯವರ ಅಧ್ಯಕ್ಷರಾಗಿ ಅವರು ಯಾವುದೆಲ್ಲ ಪೆಂಡಿಂಗ್ ಕೆಲಸಗಳು ಬಾಕಿ ಇದೆ ಅಂಥೇಳಿ ಅವರ ಫಸ್ಟ್ ಮೀಟಿಂಗಲ್ಲೇ ಫೈಲ್ ಓಪನ್ ಮಾಡುವಾಗ ನಮ್ಮ ಈ ಒಂದು ಬೆಳ್ಳಿ ರಥದ ಒಂದು ಪ್ರಪೋಸಲ್ ಇದ್ದದ್ದನ್ನು ನೋಡಿ ಕೂಡಲೇ ನನಗೆ ಅವರೇ ಫೋನ್ ಮಾಡಿದರು ಮತ್ತು ಅವರ ಭಾವ ಅಡ್ವೊಕೇಟ್, ಸೀನಿಯರ್ ಅಡ್ವೊಕೇಟ್ ವೆಂಕಪ್ಪಣ್ಣನವರಿಗೂ ಫೋನ್ ಮಾಡಿ ಕೇಳಿಸಿದ್ರು, ಏನಾದರ ಬಗ್ಗೆ ಅವರಿಗೆ ಮುಂದುವರಿಲಿಕ್ಕೆ ಮನಸ್ಸುಂಟ ಏನು ಎಂಥದ್ದು ಅಂತೇಳಿಂದ. ಇಲ್ಲೆಲ್ಲ ಅದು ಹೇಳಿದ್ದಾಗೆ ಮುಂದುವರಿದ್ದು ಮುಂದುವರಿದ್ದೆ ಅಂತೇಳಿ ಕೂಡಲೇ ಹಾಗಾದರೆ ನಾನು ಇವತ್ತಿನ ಮೀಟಿಂಗಲ್ಲೇ ಅದನ್ನು ಅಪ್ರೂವ್ ಮಾಡಿ ನಿಮಗೆ ಅವಕಾಶ ಮಾಡಿ ಕೊಡ್ತೀನಿ ಅಂತ ಹೇಳುವಾಗ ನನ್ನ ಮನಸ್ಸಿಗೆ ದೇವರಿಗೊಂದು ಸೇವೆ ಮಾಡುವ ಅವಕಾಶ ಸಿಕ್ತು ಅಂತ ಹೇಳುವಂಥ ಖುಷಿ ನನಗೂ ನನ್ನ ಮನೆಯವರಿಗೂ. ಆಮೇಲೆ ಕೂಡಲೇ ನಾನು ನಮ್ಮ ಕ್ಯಾಂಪಸ್ಸಿನ ಎಲ್ರಿಗೂ ವಿಷಯ ಎಲ್ಲ ತಿಳಿಸಿ ತುಂಬ ಖುಷಿಪಟ್ಟೆ, ಈ ಒಂದು ಅವಕಾಶ ಸಿಕ್ಕಿತ್ತು ಅಂತ ಹೇಳುವಂಥದ್ದು. ನಂತರ ಅದರ ಬಗ್ಗೆ ನಾವು ಮುಂದುವರೆದೆವು. ಮುಂದುವರೆದು ವಿಚಾರಿಸಿ ಎಲ್ಲ ಹಾಗೆ ಅವರೇ ಹರೀಶ್ ಇಂಜಾಡಿ ಅವರೇ ಶಿಲ್ಪಿಯನ್ನೆಲ್ಲ ಕರೆಸಿ, ಇಂಜಿನಿಯರ್ಗಳನ್ನೆಲ್ಲ ಕರೆಸಿ ಯಾವ ರೀತಿ ಮುಂದುವರಿಯೋದು ಹೇಗೆ ಏನು ಅಂತೆಲ್ಲ ಕೇಳಿ ಆಗುವಾಗ ಆಮೇಲೆ ರಥಶಿಲ್ಪಿಗಳು ನನ್ನ ಜೊತೆ ಡಿಸ್ಕಸ್ ಮಾಡಿ ಇದಕ್ಕೊಂದು 110 kg ಅಷ್ಟು ಬೆಳ್ಳಿ ಬೇಕಾಗ್ಬೋದು, ಮತ್ತು ಮರದ ಇಷ್ಟೆಷ್ಟು ಮರ ಎಲ್ಲ ಬೇಕಾಗ್ತದೆ, ಒಂದು ಅಂದಾಜು ವೆಚ್ಚ ಒಂದು 1.5 ಕೋಟಿ ಹತ್ತಿರ ಅಂತೇಳಿ ಆವಾಗ ಹೇಳಿದರು. ಆದರೆ ಈಗಿನ ಬೆಳ್ಳಿ ರೇಟಲ್ಲಿ ಈಗ ನನಗೆ ಮುಗಿಯುವಾಗ ಮೋಸ್ಟ್ಲಿ 2 ಕೋಟಿ ಹತ್ತಿರ ಆಗುವ ಅಂದಾಜಿದೆ. ಅಂತೂ 1.85ಗಿಂತ ಕಮ್ಮಿಗೆ ಅಂತೂ ಆಗೋದಿಲ್ಲ, ಅಷ್ಟು ಈಗಾಗಲೇ ನನಗೆ ಅಂದಾಜಾಗಿದೆ ಇವತ್ತಿನ ದಿವಸಕ್ಕೆ. ಹಾಗೆ ಈ ಒಂದು ಬೆಳ್ಳಿ ರಥದ ವ್ಯವಸ್ಥೆ ಎಲ್ಲ ಆಗಿ ಅವತ್ತು ವೀಳ್ಯ ಕೊಡುವ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು. ಅದಕ್ಕೆಲ್ಲ ಆಗಿನ ಅರ್ಜೆಂಟ್ ಅರ್ಜೆಂಟ್ ತಾರತುರಿಯಲ್ಲಿ ಎಲ್ಲ ಮುಖ್ಯಸ್ಥರಿಗೂ ಹೇಳುವಂಥದ್ದೆಲ್ಲ ಹೇಳಿಕೊಂಡಿದ್ದೇನೆ. ಎಲ್ಲರೂ ಬಂದಿದ್ದರು, ಎಲ್ಲರೂ ಅದನ್ನು ಸಾಕ್ಷೀಕರಿಸಿದ್ದಾರೆ. ರಾಜ್ಯ ಒಕ್ಕಲಿಗ ಸಂಘದಿಂದಲೂ ಬಂದಿದ್ದರು, ಯಾಕೆಂದರೆ ನಾನಲ್ಲಿ ಉಪಾಧ್ಯಕ್ಷ ಆಗಿರೋದ್ರಿಂದ ಅವರಿಗೂ ಕೂಡ ಹೇಳಿಕೊಂಡಿದ್ದೆ. ಹಾಗೆ ವೀಳ್ಯ ಕೊಟ್ಟಾದ ನಂತರ ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು, ಈ ವರ್ಷವೇ ಇದನ್ನು ಸಮರ್ಪಣೆ ಮಾಡ್ತೀರಾ, ಈ ವರ್ಷ ಷಷ್ಠಿಗೆ ಆಗ್ಬೋದಾ ಅಂತೇಳಿ. ಆಗ್ಬೋದು ಅಂತ ಹೇಳಿದರೆ ಎಲ್ಲರ ಪ್ರಶ್ನೆ ಏನಂತೇಳಿದರೆ ಅಷ್ಟು ಬೇಗ ಆಗ್ತದಾ, ಅದು ಹೇಗೆ ಆಗ್ತದೆ ಅಂತೇಳುವಂಥ ಪ್ರಶ್ನೆ ಕೂಡ ಎಲ್ಲ ಬರ್ತಾಯಿತ್ತು. ಅದೇನೇ ಇರಲಿ, ನಾವೇ ಎಲ್ಲ ಅದಕ್ಕೆ ಬೇಕಾದ ಸಲಕರಣೆ ಸಂಪನ್ಮೂಲ ಬೇಕಾದ್ದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಿದರೆ ರಾಜಗೋಪಾಲಾಚಾರಿ ನಿಮಗೆ 3 ತಿಂಗಳಲ್ಲೇ ಮಾಡಿಕೊಡ್ತೇನೆ, ಈ ವರ್ಷ ಷಷ್ಠಿಗೆ ಅದನ್ನು ರಥ ಎಳೆಯುವ ಹಾಗೆ ಮಾಡಿಕೊಡ್ತೇನೆ, ರಥ ಸೇವೆ ಮಾಡುವ ಹಾಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ರಿಂದ ನಾವು ಮುಂದುವರೆದು ಅದಕ್ಕೆ ಬೇಕಾದ ಬೆಳ್ಳಿಯನ್ನು ವೀಳ್ಯ ಕೊಟ್ಟ ನೆಕ್ಸ್ಟ್ ದಿವಸವೇ ಎಲ್ಲ ಪರ್ಚೇಸ್ ಮಾಡಿ ಎಲ್ಲ ವ್ಯವಸ್ಥಿತವಾಗಿ ಆಗಿ ಈಗ ಕೊನೆಯ ಹಂತದಲ್ಲಿದೆ. ಆಲ್ಮೋಸ್ಟ್ 90-95% ಅದರ ಕೆಲಸಗಳೆಲ್ಲ ಮುಗಿದಿದೆ. ಸೊ ಮತ್ತು ಯಾವುದೇ ಈ ಒಂದು ಕಾರ್ಯಕ್ರಮ ಮುಂದುವರಿಬೇಕು ಅಂತಿದ್ದರೆ ಫಸ್ಟ್ ಅವರು ಒಪ್ಪಿಗೆ ಕೊಟ್ಟ ತಕ್ಷಣ ಫಸ್ಟ್ ನಾವು ವಿಚಾರಣೆಗೆ ತಿಳಿಸಿದ್ದೆ ನಮ್ಮ ದೇವಸ್ಥಾನದ ಮುಖ್ಯ ಅರ್ಚಕರಿಗೆ ವಿಷಯ ತಿಳಿಸಿದ್ದೆ. ಹಾಗೆ ಮುಖ್ಯ ಅರ್ಚಕರು ಹೇಳಿದರು, ಇದು ದೊಡ್ಡ ಕೆಲಸ ಆದದ್ರಿಂದ ಇದನ್ನು ನಮ್ಮ ದೇವಸ್ಥಾನದ ನಿಯಮದ ಪ್ರಕಾರ ಒಂದು ಪ್ರಶ್ನೆ ಚಿಂತನೆ ಮಾಡಿ ನೀವು ಪ್ರಶ್ನೆ ಇಟ್ಟಿದ್ದರ ಬಗ್ಗೆ ಕೇಳಬೇಕು. ಏನು ಅಂತೇಳಿದರೆ, ಈ ಒಂದು ರಥ ಕೊಡುವವನ ಬಗ್ಗೆ ದೇವರಿಗೆ ಹಿತ ಉಂಟ, ಅದೇ ಕೊಡುವಂಥ ವಸ್ತುವಿನ ಬಗ್ಗೆ ದೇವರಿಗೆ ಹಿತ ಉಂಟ ಹೇಳುವಂಥ ಒಂದು ಪ್ರಶ್ನೆ ಚಿಂತನೆ ಮಾಡಿದ ನಂತರವೇ ಮುಂದುವರಿಯೋದು ಒಳ್ಳೆಯದು ಅಂತ ಹೇಳಿದ ಪ್ರಕಾರ ದೇವಸ್ಥಾನದ ಪ್ಯಾನಲ್ನಲ್ಲಿರುವ ಜ್ಯೋತಿಷ್ಯರ ಹತ್ರವೇ ಇದರ ಪ್ರಶ್ನೆ ಚಿಂತನೆ ಮಾಡಿದಾಗ ಎಲ್ಲವೂ ಸುಬ್ರಹ್ಮಣ್ಯ ದೇವರ ರಾಶಿ, ನನ್ನ ರಾಶಿ ಎಲ್ಲದಕ್ಕೂ ಇಟ್ಟು ಚಿಂತನೆ ಮಾಡುವಾಗ ಎಲ್ಲ ಕೂಡಿ ಬಂದದ್ರಿಂದ ಈ ಒಂದು ಕೆಲಸ ಮುಂದುವರಿಲಿಕ್ಕೆ ಅವಕಾಶ ಆಯಿತು. ಅದೇ ರೀತಿ ಯಾವುದೇ ಈ ಒಂದು ರಥದ ಕೆಲಸ ಮಾಡುವಾಗಲೂ ನಾನು ದೇವಸ್ಥಾನದ ಶಾಸ್ತ್ರಕ್ಕೆ ಅನುಗುಣವಾಗಿ, ಅವರ ನಿಯಮಕ್ಕೆ ಅನುಗುಣವಾಗಿ ಅದೇನು ದೇವರಿಗೆ ಯಾವ್ಯಾವ ರೀತಿಯಲ್ಲಿ ಮುಂದುವರಿಬೇಕು ಅಂತ ಹೇಳುವಂಥದ್ದನ್ನು ಮುಖ್ಯ ಅರ್ಚಕರ ಒಂದು ಮಾರ್ಗದರ್ಶನದಲ್ಲಿ ಅವರ ಆದೇಶದ ಹಾಗೆ ನಾನು ಮುಂದುವರೆದಿದ್ದೇನೆ. ಅದೇ ರೀತಿ ರಥ ನಿರ್ಮಾಣ ಆಗಿ ಕೊನೆಯ ಹಂತದಲ್ಲಿದೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದರೆ, ಹಂತ ಹಂತದಲ್ಲಿ ಕೂಡ ಸರ್ಕಾರದ, ಯಾಕೆಂದರೆ ಇದು ಎಂಡೋಮೆಂಟ್ ದೇವಸ್ಥಾನ, ಸರ್ಕಾರದ ದೇವಸ್ಥಾನ ಅಧೀನದಲ್ಲಿರುವ ದೇವಸ್ಥಾನ ಆದ್ದರಿಂದ ಅವ್ರದ್ದು ಅಷ್ಟೇ ರೂಲ್ಸ್ ಪ್ರಕಾರ ಅವರು ಸಹ ಪ್ರತಿ 10 ದಿವಸಕ್ಕೊಮ್ಮೆ ಬಂದು ರಥ ನಿರ್ಮಾಣದ ಬಗ್ಗೆ ಎಲ್ಲವನ್ನು ಇನ್ಸ್ಪೆಕ್ಷನ್ ಮಾಡಿ ಹೋಗ್ತಾಯಿದ್ರು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಎಲ್ಲವೂ ನಿಯಮ ಪ್ರಕಾರ ಆಗ್ತಾಯಿದೆ. ಎಲ್ಲಿ ಕೂಡ ನಾನು ದೇವಸ್ಥಾನದಾಗಲಿ ಸರ್ಕಾರದ ಮಾರ್ಗದರ್ಶನಕ್ಕಿಂತ ಬಿಟ್ಟು ಹೋಗಲಿಲ್ಲ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ರಥ ಹಂತ ಬರುವಾಗ ಷಷ್ಠಿ ಬೇರೆ ನವಂಬರ್ ಕೊನೆಯ ವಾರದಲ್ಲಿ ಅಂತ ಹೇಳಿದ ತಕ್ಷಣ ಅದಕ್ಕಿಂತ ಮೊದಲು ರಥ ಕೊಡ್ತೇನೆ ಅಂತೇಳುವ ಒಂದು ಸಂಕಲ್ಪ ಮತ್ತೊಂದು ಧೈರ್ಯದೊಂದಿಗೆ ನಾನು ಮುಂದುವರೆದಿದ್ದರಿಂದ ಪುನಃ ರಥ ಕೊಡುವ ಬಗ್ಗೆ ಸಹ ಹಾಗೆ ಆಗಲೂ ಕೂಡ ಮುಖ್ಯ ಅರ್ಚಕರು ಹೇಳಿದರು, ಪ್ರಶ್ನೆ ಚಿಂತನೆ ಮಾಡಿ ಯಾವ ದಿವಸ ಕೊಡ್ಬೋದು ಏನು ಅಂತ ಹೇಳಿದ್ದನ್ನು ನಿರ್ಧಾರ ಮಾಡಬೇಕು ಅಂತ ಕೇಳಿದರು. ಹಾಗೆ ಮತ್ತೆ ಜ್ಯೋತಿಷರಲ್ಲಿ ಹೋಗಿ ಪ್ರಶ್ನೆ ಚಿಂತನೆ ಮಾಡುವಾಗ ಎಲ್ಲ ಇದಕ್ಕೆ ಅನುಗುಣವಾಗಿ ತಾರೀಕುಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದರ ಪ್ರಕಾರ ಇದೇ ನವಂಬರ್ 3ನೇ ತಾರೀಕು ರಾತ್ರಿ ಕೋಟೇಶ್ವರದಲ್ಲಿ ರಥಶಿಲ್ಪಿ ಲಕ್ಷ್ಮೀನಾರಾಯಣ ಆಚಾರ್ಯರು ಮತ್ತು ಅವರ ಮಗ ರಾಜಗೋಪಾಲ್ ಆಚಾರ್ಯ ಇವರ ರಥ ನಿರ್ಮಾಣದ ಕಾರ್ಖಾನೆಯಲ್ಲಿ 3ನೇ ತಾರೀಕು ರಾತ್ರಿ ಕುಟ್ಟಿ ಪೂಜೆ ಆಗ್ತದೆ. ಕುಟ್ಟಿ ಪೂಜೆ ಆದ ನಂತರ 4ನೇ ತಾರೀಕು ಬೆಳಿಗ್ಗೆ ನವಂಬರ್ ಅಲ್ಲಿಂದ ರಥಯಾತ್ರೆ, ಅಂದರೆ ರಥವನ್ನು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಒಂದು ತಲುಪಿಸುವಂಥ ಕೆಲಸ. ಸೊ 4ನೇ ತಾರೀಕು ಬೆಳಿಗ್ಗೆ 8:30ಗೆ ಅಲ್ಲಿ ಪೂಜೆ ಆಗಿ ರಥಯಾತ್ರೆ ಹೊರಡುತ್ತದೆ. ಬರುವಾಗ ದಾರಿಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಕೈ ಮುಗಿಯೋರು ಕೂಡ ಇದ್ದಾರೆ. ಅದಕ್ಕಾಗಿ ಈಗಾಗಲೇ ನಾವು ರಥಯಾತ್ರೆಗೆ ಬೇಕಾದ ಎಲ್ಲ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ. Kundapura, Udupi, Surathkal, Mulki, Mangaluru, BC road, Puttur, Kanakamajalu ಈ ರೀತಿಯಾಗಿ 4ನೇ ತಾರೀಕು ಸಂಜೆ ಸುಳ್ಯಕ್ಕೆ ತಲುಪುವಂಥದ್ದಿದೆ. ಸುಳ್ಯಕ್ಕೆ ಅಂದಾಜು ಸಂಜೆ ಒಂದು 6 ಗಂಟೆ ಆಗೋಷ್ಟೊತ್ತಿಗೆ ಸುಳ್ಯದ ಒಂದು ಪುರಪ್ರವೇಶ ಆಗಿ ಸುಳ್ಯ ಪಟ್ಟಣ ಮೂಲಕ ಸುಳ್ಯ ಚೆನ್ನಕೇಶವ ದೇವರಿಗೆ ಬಂದು ಪ್ರಾರ್ಥನೆ ಸಲ್ಲಿಸಿ ಅಲ್ಲಿಂದ ರಾತ್ರಿ ತಂಗಲಿಕ್ಕೆ ನಮ್ಮ ಅಮರಶ್ರೀ ಕುರುಂಜಿ ಮನೆಯಲ್ಲಿ ಗುತ್ಯಮ್ಮ ದೇವರ ಅಂಗಳದಲ್ಲಿ ಅವತ್ತು ತಂಗಿ ಆಶ್ರಯ ಪಡೆಯುವಂಥದ್ದು. ಅಲ್ಲಿಂದ 5ನೇ ತಾರೀಕು ಬೆಳಿಗ್ಗೆ ವಿಜೃಂಭಣೆಯಿಂದ ಬೆಳ್ಳಿ ರಥಯಾತ್ರೆ ಹೊರಡಲಿಕ್ಕಿದೆ. ಸೊ 5ನೇ ತಾರೀಕು ಬೆಳಿಗ್ಗೆ ಗುತ್ಯಮ್ಮ ದೇವರಿಗೆ ಪೂಜೆ ಎಲ್ಲ ಸಲ್ಲಿಸಿ ಅಲ್ಲಿಂದ ಈ ರಥಯಾತ್ರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ತಲುಪುವಂಥದ್ದು. ಸೊ ಗುತ್ಯಮ್ಮನಲ್ಲಿಂದ ಹೊರಟ ತಕ್ಷಣ ಅದನ್ನು ಇಲ್ಲಿ ಅಧಿಕೃತವಾಗಿ ರಥಯಾತ್ರೆಗೆ ಚಾಲನೆ ಸುಳ್ಯ ಕುರುಂಜಿಬಾಗಿನ KVG circle, ನಮ್ಮ ತಂದೆಯವರ ಕ್ಯಾಂಪಸ್, ಅವರ ನಿರ್ಮಾಣ ಮಾಡಿದಂಥ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ಎಂಟ್ರಿಯಲ್ಲಿರುವಂಥ KVG ಸರ್ಕಲ್ನಿಂದ ಮೆರವಣಿಗೆ ಹೊರಡುವಂಥದ್ದಿದೆ. ಈ ಮೆರವಣಿಗೆ ಭಾರಿ ವಿಜೃಂಭಣೆಯಿಂದ ನಡೀತದೆ. ಸಿಂಗಾರಿ ಮೇಳ ಇರ್ಬೋದು, ಸ್ಯಾಕ್ಸೋಫೋನ್ ಇರ್ಬೋದು, ಡೋಲ್ ಇರ್ಬೋದು, ಚಂಡೆ ವಾದನ, ಅದೇನೇನು ಅದ್ದೂರಿ ಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ಇದಕ್ಕಾಗಿ ಮಾಡಿದಂಥ ಸಮಿತಿಯವರೆಲ್ಲ ನಿರ್ಧಾರ ಮಾಡಿ ಕೈಗೊಂಡಿದ್ದಾರೆ. ಸೊ ಅಲ್ಲಿಂದ ಸುಳ್ಯದಿಂದ ಸುಬ್ರಹ್ಮಣ್ಯಕ್ಕೆ ತಲುಪುವಾಗ ದಾರಿಯಲ್ಲಿ ಕೂಡ ಹಾಗೆ ಪ್ರತಿಯೊಂದು ಪೇಟೆ ಪಟ್ಟಣಗಳಲ್ಲಿ ಎಲ್ಲ ಕಡೆ ಇದನ್ನು ಸ್ವಾಗತಿಸಿ ಪುಷ್ಪಾರ್ಚನೆ ಮಾಡಿ ರಥಯಾತ್ರೆ ನಡೀಲಿಕ್ಕಿದೆ. ಸುಬ್ರಹ್ಮಣ್ಯ ತಲುಪಿದ ನಂತರ ಸುಬ್ರಹ್ಮಣ್ಯದಲ್ಲಿ ಕೂಡ ಹಾಗೆ ಒಂದು ಗಜ ಸ್ವಾಗತ ಮಾಡಿ ಈ ಒಂದು ರಥವನ್ನು ಬರಮಾಡಿಕೊಂಡು ಅಲ್ಲಿನ ಅಧಿಕೃತವಾಗಿ ಸುಬ್ರಹ್ಮಣ್ಯದ ಎಂಡೋಮೆಂಟ್ ಆಡಳಿತ ಮಂಡಳಿಯವರು ಮತ್ತು ವ್ಯವಸ್ಥಾಪನಾ ಸಮಿತಿಯವರು ಇದನ್ನು ಸ್ವಾಗತ ಮಾಡಿ ರಥವನ್ನು ಅಲ್ಲಿಗೆ ತಲುಪಿದ ನಂತರ ಅಲ್ಲಿ ದೇವರ ಪ್ರಸಾದ ಸ್ವೀಕರಿಸಿ ಅವತ್ತಿನ ಕಾರ್ಯಕ್ರಮ ಅಲ್ಲಿಗೆ ಮುಗಿಲಿಕ್ಕಿದೆ. ಆ ನಂತರ ಇದೇ ರಥವನ್ನು ರಥಶಿಲ್ಪಿಗಳು, ಯಾಕೆಂದರೆ ಅದು ಮುಖ್ಯ ದ್ವಾರದಲ್ಲಿ ಒಳಗಡೆ ಹೋಗುವುದಿಲ್ಲ, ಸೊ ಇದನ್ನು ಡಿಸ್ಮ್ಯಾಂಟ್ಲ್ ಮಾಡಿ ರಥವನ್ನು ಬಿಚ್ಚಿ ಒಳಗಡೆ ತಗೊಂಡೋಗಿ ಮತ್ತೆ ರೀಅಸೆಂಬಲ್ ಮಾಡ್ತಾರೆ. ರೀಅಸೆಂಬಲ್ ಮಾಡುವಂಥದ್ದಕ್ಕೆ ಒಂದೂವರೆ ದಿವಸ ತಗುಲ್ತದೆ. ಆನಂತರ ಅಲ್ಲಿ 9ನೇ ತಾರೀಕಿಗೆ ರಥ ರೆಡಿಯಾದ ನಂತರ ದೇವಸ್ಥಾನದ ಒಳಗೆ ರಥಕ್ಕೆ ಬೇಕಾಗುವಂಥ ವಾಸ್ತುಪೂಜೆ, ವಾಸ್ತು ಹೋಮ, ರಕ್ಷೋಘ್ನ ಹೋಮ, ಶಾಸ್ತ್ರ ಪ್ರಕಾರ ಏನೇನು ಪೂಜೆಗಳಾಗಬೇಕು ಅದನ್ನೆಲ್ಲ ಮಾಡಿ ರೆಡಿ ಮಾಡಿ 10ನೇ ತಾರೀಕಿಗೆ ಅಧಿಕೃತವಾಗಿ ದೇವರಿಗೆ ದೇವಸ್ಥಾನಕ್ಕೆ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮ ನಡೀಲಿಕ್ಕಿದೆ. 10ನೇ ತಾರೀಕು ಹಾಗೆ ಬೆಳಿಗ್ಗೆ ಸುಬ್ರಹ್ಮಣ್ಯ ಹೋಮ ಇರ್ಬೋದು, ಗಣಪತಿ ಹೋಮ ಇರ್ಬೋದು, ಪವಮಾನ ಹೋಮ, ಅದು ಕೂಡ ಹಾಗೆ ಪ್ರಶ್ನೆ ಚಿಂತನೆಯಲ್ಲಿ ಏನೇನು ಪೂಜೆಗಳು ಮಾಡಬೇಕು ಅಂತೇಳಿದೆ ಅದೇ ರೀತಿ ಪೂಜೆಗಳನ್ನು ಮಾಡಿ 11 ಗಂಟೆ ಅಂದಾಜಿಗೆ ರಥವನ್ನು ಅಧಿಕೃತವಾಗಿ ದೇವಸ್ಥಾನಕ್ಕೆ ಒಪ್ಪಿಸುವಂಥ ಕಾರ್ಯಕ್ರಮ ಅದು ಪೂರ್ಣಾಹುತಿ ಆದಾಗೆ ಈ ಒಂದು ಅಧಿಕೃತವಾಗಿ ದೇವಸ್ಥಾನಕ್ಕೆ ಒಪ್ಪಿಸುವ ಕಾರ್ಯಕ್ರಮ, ಸಮರ್ಪಣೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ದಿವಸ ರಾತ್ರಿ ಆನಂತರ ಅವತ್ತಿನ ಕಾರ್ಯಕ್ರಮ ಅಲ್ಲಿಯ ಮಹಾಪೂಜೆ ಆದ ನಂತರ ಮುಗಿಲಿಕ್ಕಿದೆ. ಎಲ್ರಿಗೂ ದೇವರ ಪ್ರಸಾದ ವಿತರಣೆಯಾಗಿ ಎಲ್ರಿಗೂ ಅಲ್ಲಿಯ ದೇವರ ಪ್ರಸಾದ ಊಟ ಕೂಡ ಅವತ್ತೇ ಎಲ್ರಿಗೂ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಅದಾದ ನಂತರ ಅದೇ ದಿವಸ ರಾತ್ರಿ ಪೂಜಾ ನಂತರ ಮತ್ತೆ ರಾತ್ರಿ 8 ಗಂಟೆಗೆ ಅಧಿಕೃತವಾಗಿ ಈ ರಥದ ಪ್ರಥಮ ಬೆಳ್ಳಿ ರಥ ಸೇವೆ ನಡೀಲಿಕ್ಕಿದೆ. ಬೆಳ್ಳಿ ರಥ ಸೇವೆ ಅಂದರೆ ಬೆಳ್ಳಿಯ ರಥೋತ್ಸವ ಅಂತೇಳಿಯೇ ಹೇಳುವಂಥದ್ದು. ಸೊ ದೇವಸ್ಥಾನದ ಒಳಗೆ ಅಧಿಕೃತವಾಗಿ ಪ್ರಥಮ ಬೆಳ್ಳಿ ರಥೋತ್ಸವ ನನ್ನ ಹೆಸರಲ್ಲಿ ನಡೀಲಿಕ್ಕಿದೆ. ಯಾಕೆಂದರೆ ದೇವಸ್ಥಾನಕ್ಕೆ ಒಮ್ಮೆ ಅಧಿಕೃತವಾಗಿ ಸಮರ್ಪಣೆಗೊಂಡ ನಂತರ ಅದು ರಥ ದೇವರದಾಗಿರ್ತದೆ. ಆದ್ದರಿಂದ ಈ ಒಂದು ಪ್ರಥಮ ಬೆಳ್ಳಿ ರಥ ಸೇವೆ ಕೂಡ ರಶೀದಿ ಮಾಡಿಸಿಯೇ ಬೆಳ್ಳಿ ರಥ ಮಾಡುವಂಥದ್ದು ಅಂತೇಳಿ ಪ್ರಶ್ನೆ ಚಿಂತನೆಯಲ್ಲಿ ಕಂಡಿದ್ದರಿಂದ ಅದೇ ರೀತಿಯಾಗಿ ಯಥಾವತ್ತಾಗಿ ನಡೀಲಿಕ್ಕಿದೆ. ಮತ್ತು ಈ ಪ್ರಶ್ನೆ ಚಿಂತನೆಯಲ್ಲಿ ಇನ್ನೊಂದು ಮೊದಲೇ ಕಂಡು ಬಂದದ್ದೇನು ಅಂತೇಳಿದರೆ, ಈ ರಥ ಕೊಡಲಿಕ್ಕೆ ಮೊದಲು ಸುಬ್ರಹ್ಮಣ್ಯ ದೇವರ ತಂದೆಗೂ ಅಂದರೆ ಈಶ್ವರ ದೇವರಿಗೂ ಒಂದು ತ್ರಿನೇತ್ರ ಅರ್ಪಿಸಿದರೆ ಭಾರಿ ಒಳ್ಳೆಯದು ಅಂತ. ಆಗ ನಾನೇ ಹೇಳಿಕೊಂಡೆ, ನನಗೆ ಈಶ್ವರ ಅಂತೇಳಿದರೆ ನಮ್ಮ ಸೀಮೆ ದೇವರಾದಂಥ ತೊಡಿಕಾನ ಮಲ್ಲಿಕಾರ್ಜುನ ದೇವರು ಅಂತ. ಸೊ ನಾನು ಅಲ್ಲಿಗೆ ಅರ್ಪಿಸ್ತೇನೆ ಅಂತೇಳುವಾಗ ಆದೀತು ಅಂತ ಕಂಡು ಬಂದ ಪ್ರಕಾರ ಅದನ್ನು ಕೂಡ 15 ದಿವಸ ಮೊದಲು ತೊಡಿಕಾನದಲ್ಲಿ ಹೋಗಿ ತ್ರಿನೇತ್ರ ಬೆಳ್ಳಿ ಕವಚ ಮತ್ತು ತ್ರಿನೇತ್ರ ಚಿಹ್ನದಿಂದ ಮಾಡಿದ್ದ ಕವಚವನ್ನು ಅಲ್ಲಿಗೆ ಕೊಟ್ಟಿದ್ದೇನೆ. ಅಂದರೆ ಯಥಾ ಪ್ರಕಾರ ಎಲ್ಲ ನಡೆದಿದೆ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಲಿಕ್ಕೆ ನಾನು ನಮ್ಮ ಊರಿನ ಎಲ್ಲ ಸಮಾಜದ ಮುಖ್ಯಸ್ಥರು, ಮುಖ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಸುಳ್ಳಿ ಮೋಹನ್ ರಾಮ್ ಅವರಿಗಿಂತಲೂ ಮೊದಲು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಮುಂಡೋಡಿ ನಿತ್ಯಾಣ್ಣನವರನ್ನು ಸಂಪರ್ಕಿಸಿ, ಅವರು ಕೂಡ ಇದೊಂದು ಭಾರಿ ಒಳ್ಳೆಯ ಕೆಲಸ ಅಂತೇಳಿ ಅವರು ಕೂಡ ರಾಜಗೋಪಾಲಾಚಾರ್ಯ ಅವರಿಗೆಲ್ಲ ಫೋನ್ ಮಾಡಿ ಯಾವ ರೀತಿ ಮುಂದುವರಿಬೇಕು, ಹೇಗೆ ಮುಂದುವರಿಬೇಕು, ಯಾವ ರೀತಿ ರೇಣುಕಾ ಪ್ರಸಾದ್ ಅವರಿಗೆ ಸಹಕರಿಸಬೇಕು ಅಂತ ಹೇಳೋದನ್ನು ಮತ್ತು ಅವರ ಮಾರ್ಗದರ್ಶನದಲ್ಲಿ ಊರಿನ ಎಲ್ಲ ಸಂಘ ಸಂಸ್ಥೆಗಳನ್ನು, ಪ್ರಮುಖರನ್ನು, ಸಮಾಜದ ಮುಖ್ಯಸ್ಥರನ್ನು, ನನ್ನ ಇನ್ಸ್ಟಿಟ್ಯೂಷನ್ನ ಎಲ್ಲ ಸಿಬ್ಬಂದಿ ವರ್ಗದವರನ್ನು, ಅದೇ ರೀತಿ ನಾನು ಉಪಾಧ್ಯಕ್ಷ ಆಗಿರುವ ರಾಜ್ಯ ಒಕ್ಕಲಿಗ ಸಂಘದವರನ್ನು ಕೂಡ ಎಲ್ಲ ಮಾರ್ಗದರ್ಶನ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಲಿಕ್ಕೆ ಹೊರಟಿದ್ದೇನೆ. ಅದೇ ಪ್ರಕಾರ ಈಗೆಲ್ಲ ನಡೀತಾ ಇದೆ. ಎಲ್ಲ ಕಡೆ ಆಮಂತ್ರಣ ಪತ್ರಿಕೆಗಳನ್ನು ಕೂಡ ನಾವು ಈಗಾಗಲೇ ಕೊಟ್ಟಾಗಿದೆ, ಇನ್ನೂ ಕೊಡ್ತಾ ಇದ್ದೇವೆ. ಮತ್ತು ಎಲ್ಲ ಪ್ರಮುಖರಿಗೂ ಹೇಳಿಕೊಂಡಿದ್ದೀವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಾನು ಆಮಂತ್ರಣ ಕೊಟ್ಟಿದ್ದೇನೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೂ ಕೊಟ್ಟಿದ್ದೇನೆ, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವತ್ಥನಾರಾಯಣ ಅವರಿಗೂ ಕೊಟ್ಟಿದ್ದೀನಿ, ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಮಂತ್ರಿಗಳಾದಂಥ DV Sadananda ಅವರಿಗೂ ಕೊಟ್ಟಿದ್ದೀನಿ, ಮಾಜಿ ಸ್ಪೀಕರ್ ಬೋಪಯ್ಯನವರಿಗೂ ಕೊಟ್ಟಿದ್ದೀನಿ. ಮತ್ತು ಇದೊಂದು ಸರ್ಕಾರದ ದೇವಸ್ಥಾನದಿಂದ ಪ್ರೋಟೋಕಾಲ್ ಪ್ರಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೂ ಕೊಟ್ಟಿದ್ದೀನಿ, ನಮ್ಮ ಜಿಲ್ಲೆಯವರು ಈಗಿನ ಸ್ಪೀಕರ್ ಆದಂಥ ಡಾಕ್ಟರ್ UT Khader ಅವರಿಗೂ ಕೊಟ್ಟಿದ್ದೀನಿ. ಎಲ್ಲ DC, AC ಪ್ರತಿಯೊಬ್ಬರಿಗೂ, ತಹಶೀಲ್ದಾರ್ ಇರ್ಬೋದು, ನಮ್ಮ MLA ಇರ್ಬೋದು, ನಮ್ಮ ಮಾಜಿ MLA ಇರ್ಬೋದು, ಎಲ್ರಿಗೂ ಕೊಟ್ಟಿದ್ದೀನಿ. ಹಾಗೆ ಮತ್ತು ಇದರಲ್ಲಿ ಯಾರು ಅವರು ಇವರು ಅಂತ ಇನ್ನೂ ಬಾಕಿ ಮಾಡಲಿಲ್ಲ. ಅಂದರೆ ಎಲ್ಲರನ್ನೂ ನಾನು ಭಕ್ತಾದಿಗಳು ಅಂತ ಮನಸ್ಸಲ್ಲಿ ಇಟ್ಟುಕೊಂಡು ಪ್ರತಿಯೊಬ್ಬರು ಕೂಡ ಒಂದು ಕುಕ್ಕೆ ಸುಬ್ರಹ್ಮಣ್ಯ ದೇವರ ಭಕ್ತರು ಅಂತ ಹೇಳುವ ಒಂದು ಮನಸ್ಸಲ್ಲಿಟ್ಟುಕೊಂಡು ಪ್ರತಿಯೊಬ್ಬರನ್ನು ಕೂಡ ಇದಕ್ಕೆ ಆಹ್ವಾನಿಸಿದ್ದೇನೆ. ಅದೇ ರೀತಿ ನಮ್ಮ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಜಗದ್ಗುರುಗಳಾದಂಥ ನಿರ್ಮಲಾನಂದ ಸ್ವಾಮೀಜಿ, ಅದೇ ಸಂಸ್ಥಾನದ ಸೆಕ್ರೆಟರಿ ಆದವರ ಮತ್ತು ಇಡೀ ಸಂಸ್ಥಾನವನ್ನು ಉಸ್ತುವಾರಿ ನೋಡಿಕೊಳ್ತಾ ಇರುವಂಥ ಪ್ರಸನ್ನಾಥ ಸ್ವಾಮೀಜಿಯವರನ್ನು ಕೂಡ ಆಹ್ವಾನಿಸಿದ್ದೇನೆ. ನಮ್ಮ ಜಿಲ್ಲಾ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರನ್ನು ಕೂಡ ಆಹ್ವಾನಿಸಿದ್ದೇನೆ. ಇನ್ನು ಹೇಳುವಂಥದ್ದು ಏನಿದ್ದರೂ ಕೂಡ ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಇದಕ್ಕೊಂದು ಸಹಕಾರ ಕೊಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ದೇವರ ಕಾರ್ಯದಲ್ಲಿ ಭಾಗಿಯಾಗಬೇಕು, ದೇವರ ಒಂದು ಆಶೀರ್ವಾದವನ್ನು ಎಲ್ಲರೂ ಪಡಿಬೇಕು ಅಂತ. ಆ ವೀಳ್ಯ ಕೊಡೋ ದಿವಸ ಪ್ರತಿಯೊಬ್ಬರದ್ದು ಕೂಡ ಇದರಲ್ಲಿ ಪಾಲಿರಬೇಕು ಅಂತೇಳಿ ನಾನೇ ಎಲ್ರಿಗೂ ಒಂದು ಬೆಳ್ಳಿಯ ಕಾಯಿನ್ ಮಾಡಿ 1000ದಷ್ಟು ಭಕ್ತರಿಂದ ಅವರನ್ನು ಕೂಡ ಅದೇ ದಿವಸ ಈ ಒಂದು ಬೆಳ್ಳಿ ರಥಕ್ಕೆ ತಯಾರು ಮಾಡಲು ಅವರದ್ದು ಕೂಡ ಇದರಲ್ಲಿ ಒಂದು ಪಾಲುದಾರಿಕೆ ಇರಲಿ, ಪ್ರತಿಯೊಬ್ಬರದ್ದು ಕೂಡ ಪಾಲುದಾರಿಕೆ ಇರಲಿ ಅಂತೇಳಿ ಅವರ ಕೈಯಲ್ಲೇ ಬೆಳ್ಳಿ ನಾಣ್ಯವನ್ನು ಕೂಡ ಹಾಕಿಸಿದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಭಕ್ತರು ಕೂಡ ಬಂದು ಪಾಲ್ಗೊಂಡು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರೊಂದು ಕೃಪೆಗೆ, ದೇವರೊಂದು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತೇಳಿ ನಮ್ರ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ತೆ ಎಲ್ಲರಿಗೂ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಈ ಕೊಡ್ತಿರುವ ಬೆಳ್ಳಿ ರಥ ವಿಷಯ ಬಗ್ಗೆ ನಾನಿವತ್ತು ನನ್ನ ಕಡೆಯಿಂದ ಒಂದು ಬ್ರೀಫಿಂಗ್ ಇದು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನನಗೆ ಏನು ಹೇಳೋಕ್ಕೆ ಇಷ್ಟ ಅಂತ ಹೇಳಿದರೆ, there is always someone more richer than you or more powerful than you, but the fact remains till eternity that God is above all. So that is a point I like to reiterate. And I'm a firm believer that I am where I am in life because God has put me here. Many might disagree with me, prove it. They might say many things, but I cannot prove it to them. But I disagree with them too, and this is what I believe in. So ಒಂದು ವಿಷಯ ಹೇಳೋದಂತ ಹೇಳಿದ್ರೆ, ನಂಗೊಂಥರ ಇದು ಇಂಗ್ಲೀಷಲ್ಲಿ ಹೇಳೋದಿದ್ರೆ ಅಂತ ಹೇಳಿದ್ರೆ, life comes in a full circle ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ, ನನ್ನ ಅಮ್ಮ ಡಾಕ್ಟರ್ ಜ್ಯೋತಿ ಆರ್ ಪ್ರಸಾದ್ ಅವರು ಒಂಥರ ತುಂಬ ಸತಿ ಹೇಳಿದ್ದಾರೆ, ನೀನಿವತ್ತು ಇಲ್ಲಿದ್ಯಾ ಅಂತ ಹೇಳಿದ್ರೆ ನೀನು ಹೋಗಿ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲಿಗೆ ಕೈ ಮುಗಿ ಅಂತ. ಯಾಕಂತ ಹೇಳಿದ್ರೆ, when I was many reasons, when I was born, my about to be delivery ಆಗೋ ಟೈಮಲ್ಲಿ ಅಮ್ಮ ಹೋಗಿ ಆಲ್ಮೋಸ್ಟ್ ಅಲ್ಲಿ ಭಕ್ತಿಯಿಂದ ಕೇಳ್ಕೊತಿದ್ರು. ಸೊ ಒಂಥರ ಹೇಗೆ ಅನ್ಸಂತೆ ಅಂತ ಹೇಳಿದ್ರೆ, this is ಒಂಥರ circle of life. Why? Because ನಾನು ಪ್ರತಿ ವರ್ಷ, as my father mentioned, I used to go ಒಂದು ಅನ್ನದಾನ. ನನ್ನ ಹುಟ್ಟಿದಬ್ಬದ ದಿನ ಒಂದು ಅನ್ನದಾನ ಮಾಡ್ತಾಯಿದ್ದೆ. ಪ್ರತಿ ಸಲ ಒಂದು 50,000 ಇರಲಿ ಅಥವಾ 20,000 ಇರಲಿ, ಹೀಗೆ ಮಾಡ್ತಾಯಿದ್ದೆ. ಮತ್ತೊಂದು ಯೋಚನೆ ಬಂತು, ಇದಕ್ಕಿಂತ ದೊಡ್ಡ ಸೇವೆ ಯಾವುದಾದ್ರೂ ಮಾಡ್ಬೋದಾ ಅಂತ ಕೇಳಬೇಕಾದ್ರೆ, ಅದೊಂದು ಈಗ ಒಂದು ರೆಟ್ರೋಸ್ಪೆಕ್ಟಲ್ಲಿ ಈಗ ನೋಡಿದರೆ I might feel ನಾನು ಅಷ್ಟು ಕ್ಯಾಶುವಲ್ ಆಗಿ ಅದು ಹೇಳಿದೆ ಅಂತ. But that's why I would like to take this moment to say it's God's doing, because ಒಂದು ಅಷ್ಟು ಕ್ಯಾಶುವಲ್ ಒಂದು ಯೋಚನೆ ಅಥವಾ ಒಂದು ಮಾತು ಇಲ್ಲಿಗೆ ಬಂದಿದೆ ಅಂತ ಹೇಳಿದರೆ, ಅದು ನನ್ನ ಪ್ರಕಾರ ಅದು ನಮ್ಮ ಮನುಷ್ಯನ ಕೈಯಲ್ಲಿ ಇಲ್ಲ. ಅದು ಇದು ನಮ್ಮಿಂದಾಗಲಿ ಅಥವಾ ಬೇರೆಯವರಿಂದಾಗಲಿ, we all have contributed, but I don't think that is the reason we have reached here, because it's also one of the reasons I would like to say that we should use a word. ನಂಗೆ ತಲೆಗೆ ಬರ್ತಿರೋದು ಒಂದು offer. Maybe we have offered, we have not donated, because as I always said repeatedly, even in the past interviews, that we have everything to gain from God and God has nothing to gain from us. So I think we are making a mistake by using the word donate. I think to offer is a better word, and it is a even better word than that, please use it. So that is one point I would like to make. So ಇವತ್ತಿಲ್ಲಿ ಬಂದಿದ್ದೇವೆ ನಾವಿಲ್ಲಿ, ಈ ಒಂದು ಸಿಚುವೇಶನ್ ಇದ್ದೇವೆ ಅಂತ ಹೇಳಿದರೆ ದೇವರ ದಯೆ ಇದು, ದೇವರೇ ಇದು ಮಾಡಿಸ್ಕೊಂಡಾಗೆ. ಯಾಕಂತ ಹೇಳಿದ್ರೆ, ನೀವು ಎಷ್ಟು ಯೋಚನೆ ಮಾಡಿ, there are so many people wealthy, more powerful, ಅವರಿಗೆ ಯೋಚನೆ ಬಂದಿರುತ್ತೆ. So it is something that always reflect on, which I do not have an answer to. Then I would like to end this maybe briefing by saying that ನನ್ನಿಂದಾಗಲಿ ಅಥವಾ ನಮ್ಮಿಂದಾಗಲಿ ಅಥವಾ ಜನರಿಂದಾಗಲಿ ಆಯ್ತಂತಲ್ಲ, ಇದೊಂದು ನಾವೆಲ್ಲರೂ ಒಂದು ಕಾಂಟ್ರಿಬ್ಯೂಟ್ ಮಾಡಿದ್ದೇವೆ. But it is in the end of the day God's doing, and God will get what he wants regardless of what the odds are. That's it. Thank you.
ಮನಸ್ಸಲ್ಲಿದ್ದಂಥ ಸಾಕಷ್ಟು ಪ್ರಶ್ನೆಗಳಿಗೆ ಇವತ್ತು ಉತ್ತರವನ್ನು ಕಂಡುಕೊಂಡಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಇದೊಂದು ಐತಿಹಾಸಿಕ ಕ್ಷಣ. ನಾವು ಬದುಕಿದ್ದಾಗ ಹಲವಾರು ಇಂತಹ ವಿಚಾರಗಳನ್ನು ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ, ಆ ದೇವರು ನಮ್ಮನ್ನ ಈ ಸಂದರ್ಭದಲ್ಲಿ ಆರೋಗ್ಯಕರವಾಗಿ ಉಳಿಸಿಕೊಂಡಿದ್ದಾರೆ ಅಂತ ಭಾವಿಸಿಕೊಳ್ಳಬೇಕು. ನಿಜವಾಗ್ಲೂ ಈ ಊರಿಗೆ ಒಳಿತಾಗ್ಲಿ, ಎಲ್ರಿಗೂ ಒಳಿತಾಗ್ಲಿ ಅಂತ ಹೇಳುವಂಥ ಒಳ್ಳೆಯ ಮನಸ್ಸಿನಿಂದ ಡಾಕ್ಟರ್ ರೇಣುಕಾ ಪ್ರಸಾದ್ ಹಾಗೇನೆ ಕುಟುಂಬಸ್ಥರು ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಬೆಳ್ಳಿಯ ರಥದ ಸಮರ್ಪಣೆಯನ್ನ ಮಾಡುವಾಗ ನಾವೆಲ್ಲ ಜೊತೆಯಾಗಿ ಸೇರಿ ಇಂತಹ ಒಂದು ಪುಣ್ಯ ಕಾರ್ಯದಲ್ಲಿ, ದೇವತಾ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ಒಳ್ಳೆಯ ವಿಚಾರಗಳ ಮೂಲಕ, ಒಂದು ಪಾಸಿಟಿವ್ ವೈಬ್ನ ಮೂಲಕ ನಮ್ಮೆಲ್ಲ ಜೀವನದಲ್ಲಿರುವಂಥ ಕಷ್ಟ ನಷ್ಟಗಳು ದೂರವಾಗಿ ಖುಷಿಯ ಜೀವನ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಕೂಡ. ಹಾಗೆಯೇ ಈ ಒಂದು ರಥದ ಸಮರ್ಪಣೆಯನ್ನು ಮಾಡ್ತಿರುವಂತಹ ರೇಣುಕಾ ಪ್ರಸಾದ್ ಹಾಗೆಯೇ ಅವರ ಕುಟುಂಬಸ್ಥರಿಗೂ ಸದಾ ದೇವರು ಒಳಿತನ್ನ ಮಾಡಲಿ ಅಂತ ಹೇಳಿಕೊಳ್ತಾ, ನಮ್ಮ ಚಾನೆಲ್ನಲ್ಲಿ ಕೂಡ ಈ ರಥದ ಆರಂಭದಿಂದ ಸಮರ್ಪಣೆಯವರೆಗೂ ಬೇರೆ ಬೇರೆ ರೀತಿಯಲ್ಲಿ ಎಪಿಸೋಡ್ಗಳನ್ನು ಮಾಡ್ತಾ ಇರ್ತೇನೆ. ನೀವೆಲ್ಲ ನೋಡಿ, ನಮ್ಮೆಲ್ಲರನ್ನ ಹಾರೈಸಿ, ಎಲ್ರಿಗೂ ಒಳಿತಾಗಲಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ತೆ.